ಮಾಡಿದ ಕೂಲ್ಕ್ಯಾ ಕಾಸ್ಗಳ್ ಕೊಡ್ಬೇಕು ಅಂತ ಕಾನೂನೇ ಬಂದದಿ.
ಸರ್ವರಿಗೂ ಸಮಾನತೆ ಬೇಕು ಅನ್ನುವ ಸಂವಿಧಾನದ ಮೂಲ ಆಶಯವನ್ನು ಎತ್ತಿ ಹಿಡಿಯುವ ಕತೆ ಹೊಂದಿರುವ ಸಿನಿಮಾ ಈ landlord.
ನಮ್ಮ ಹಕ್ಕುಗಳನ್ನ ಪಡ್ಕೊಳಕ ಭಿಕ್ಷೆ ಬೇಡ್ಕೊಡ್ದು, ಎದೆಗಳಿಗೆ ಒದ್ದು ಕಿತ್ಕೊಬೇಕು.
ಭೂಮಾಲೀಕರು ಮತ್ತು ಕೂಲಿ ಕಾರ್ಮಿಕ ವರ್ಗದ ನಡುವೆ ಭೂಮಿಗಾಗಿ ನಡೆಯುವ ಹೋರಾಟವೇ ಚಿತ್ರದ ಒಟ್ಟಾರೆ ಕತೆ. ಕಾಂತಾರ, ಕಾಟೇರ ರೀತಿಯದ್ದೇ ಎಳೆಯ ಚಿತ್ರವೆನಿಸಿದರೂ ಇಲ್ಲಿ ಗಂಭೀರವಾದ ಕಥಾವಸ್ತುವನ್ನ ಅದೇ ಧ್ವನಿಯಲ್ಲಿಯೇ ದಾಟಿಸುವ ಯತ್ನವನ್ನ ನಿರ್ದೇಶಕ ಜಡೇಶ್ ಕೆ ಹಂಪಿ ಮಾಡಿದ್ದಾರೆ. ಆದರೆ ಕೆಲವಷ್ಟು ಅಮಾನವೀಯ ಘಟನೆಗಳು, ಅದಕ್ಕೆ ಉತ್ತರ ನೀಡುವ ಚಿತ್ರದ ನಾಯಕನ ಸುತ್ತಲೇ ಸುತ್ತುತ್ತಾ ಹೊಸತೇನನ್ನೂ ಹುಡುಕದ ಚಿತ್ರಕಥೆ ಕೆಲವು ಕಡೆ ಜಾಳಾಗಿದೆ ಎನ್ನುವ ಭಾವನೆ ಮೂಡಿಸ್ತದೆ. ಪ್ರಾರಂಭದಲ್ಲಿ ಒಂದಷ್ಟು ವಾವ್ ಎನಿಸುವ ಅಂಶಗಳನ್ನು ಹೊಂದಿರುವ ಬರವಣಿಗೆಗೆ ಗುಣಮಟ್ಟ ಕುಸಿಯುತ್ತಾ ಕ್ಲೈಮ್ಯಾಕ್ಸ್ ಹೊತ್ತಿಗೆ ಹಳಿ ತಪ್ಪಿಬಿಡುತ್ತದೆ. ಕೋಲಾರದ ಕಾಲ್ಪನಿಕ ಊರು ಹುಲಿದುರ್ಗ. ಅಲ್ಲೊಂದು ದುಡಿಯುವ ವರ್ಗ, ಅವರನ್ನು ಆಳುವ ಸಣ್ಣ ಧಣಿ. ಕುರಿ ಕದ್ದಿರುವುದಕ್ಕೆ ಕೂಲಿ ಕಾರ್ಮಿಕ ವರ್ಗದ ಹುಡುಗರನ್ನ ದಂಡಿಸುವ ಧಣಿಯ ದರ್ಪದಿಂದಲೇ ಸಿನಿಮಾ ಪ್ರಾರಂಭವಾಗ್ತದೆ. ಒಂದು ಸಮುದಾಯಕ್ಕೆ ಸೇರಿದ ಕೂಲಿಯವರನ್ನು ಮತ್ತೊಂದು ವರ್ಗದವರು ಅಮಾನವೀಯವಾಗಿ ನಡೆಸಿಕೊಳ್ಳುವುದು, ಅವರಿಂದ ಭೂಮಿ ಪಡೆದುಕೊಳ್ಳಲು ಈ ವರ್ಗದವರು ಹೋರಾಡುವುದೇ ಕತೆ ಎಂಬುದು ಪ್ರಾರಂಭದಲ್ಲಿಯೇ ಗೊತ್ತಾಗಿಬಿಡ್ತದೆ. ಇಡೀ ಮೊದಲಾರ್ಧದ ಬರವಣಿಗೆ ಬಹಳಷ್ಟು ಚೆಂದಾಗಿದೆ. ಜೊತೆಗೆ ಅದನ್ನ ದೃಶ್ಯೀಕರಿಸಿದ ರೀತಿಯೂ ಅದ್ಭುತ. ಸಾಕಷ್ಟು ಕಡೆ ಕೂಲಿ ಕಾರ್ಮಿಕರಿಗೆ ಆಗುವ ಅವಮಾನಗಳು ನೋಡುಗನ ರಕ್ತ ಕುದಿಯುವಂತೆ ಮಾಡ್ತದೆ. ಕುಡುಕ ಗೋಪಾಲಕೃಷ್ಣ ದೇಶಪಾಂಡೆ ಆತನ ಅಂಧ ಮಗಳ ಪುಟ್ಟ ಕತೆ ಕಣ್ಣಂಚಿನಲ್ಲಿ ನೀರನ್ನೇ ತರಿಸ್ತದೆ. ಇಂಥ ಸಾಕಷ್ಟು ಸನ್ನಿವೇಶಗಳು ಚಿತ್ರದ ಮೊದಲಾರ್ಧದಲ್ಲಿ ಸಿಗ್ತವೆ. ಈ ಊರಿನ ನಾಯಕ ರಾಚಯ್ಯ, ಹೆಂಡತಿ ನಿಂಗವ್ವ ಮತ್ತು ಮಗಳು ಭಾಗ್ಯಳೇ ಆತನ ಪ್ರಪಂಚ. ಕೊಡಲಿ ರಾಚಯ್ಯ ಎಂದೇ ಖ್ಯಾತಿ ಪಡೆದ ಈತನ ಕುರಿತು ಸಣ್ಣ ಧಣಿಗೂ ಒಂದು ಸಣ್ಣ ಭಯ ಇರ್ತದೆ. ಆದರೆ ಎಷ್ಟೇ ಅವಮಾನವಾದರೂ ರಾಚಯ್ಯ ಮಾತ್ರ ಒಂದು ಹಂತದವರೆಗೂ ಸಿಡಿದೇಳೋದಿಲ್ಲ. ಮೊದಲಾರ್ಧ ಮುಗಿಯುವ ಹೊತ್ತಿಗೆ ಶಸ್ತ್ರತ್ಯಾಗ ಮಾಡಿದ್ದ ರಾಚಯ್ಯ ಮತ್ತೆ ಕೊಡಲಿಯನ್ನು ಕೈಗೆತ್ತಿಕೊಂಡು ಸಣ್ಣ ಧಣಿಯ ವಿರುದ್ಧ ಹೋರಾಟಕ್ಕೆ ನಿಲ್ತಾನೆ. ರಾಚಯ್ಯ ನಿಂಗವ್ವನ ಪುಟ್ಟ ಪ್ರಪಂಚ, ಇಡೀ ಊರಿನಲ್ಲಿ S S L C pass ಮಾಡಿ ಕಾನ್ಸ್ಟೇಬಲ್ ಆಗಿರುವ ಭಾಗ್ಯ, ಆಕೆಯನ್ನು ಗಿಳಿಯಂತೆ ಸಾಕುವ ರಾಚಯ್ಯ, ಸಣ್ಣ ಧಣಿಯ ಐಷಾರಾಮಿ ಲೋಕ, ಭಾಗ್ಯ ಮತ್ತು ಆಕೆಯ ಪ್ರಿಯಕರ ದೇವಿಯೊಂದಿಗಿನ ಪ್ರೇಮ ಸಲ್ಲಾಪ ಮುಂತಾದವು ಮೊದಲಾರ್ಧವನ್ನ ನೋಡಿಕೊಂಡು ಹೋಗ್ತವೆ. ಆದರೆ ದ್ವಿತೀಯಾರ್ಧದಲ್ಲಿ ಹೋರಾಟದ ಕಿಚ್ಚು ಹೆಚ್ಚಿ ಹೊಡೆದಾಟ ಬಡಿದಾಟಗಳೇ ಆವರಿಸಿಕೊಂಡು ಭಾವನಾತ್ಮಕ ಅಂಶಗಳು ಕಣ್ಮರೆಯಾಗ್ತವೆ. ಆ ಊರಿನಲ್ಲಿ ಪೊಲೀಸ್ ಠಾಣೆ ಇದ್ದರೂ ಅದರ ನಿಯಂತ್ರಕ ಸಣ್ಣ ಧಣಿ. ಅಂಥ ಹೊತ್ತಿನಲ್ಲೂ ತನ್ನ ಮೇಲಿನ ಅಧಿಕಾರಿಗಳ ಅನುಮತಿ ಪಡೆದು ಆತನನ್ನ ಬಂಧಿಸುವ ಭಾಗ್ಯ ಕ್ಲೈಮ್ಯಾಕ್ಸ್ನಲ್ಲಿ ಪ್ರತಿಭಟಿಸಲಾಗದಂತೆ ಬಸವಿಯಾಗಲು ಕುಳಿತುಕೊಳ್ಳುವುದು ತರ್ಕರಹಿತ ಎನ್ನಿಸಿಬಿಡುತ್ತದೆ. ಕಳ್ಳರ ಗುಂಪಿನಿಂದ ಮಾರಣಾಂತಿಕ ಹಲ್ಲೆಗೆ ಒಳಗಾದ ರಾಚಯ್ಯ ಕ್ಷಣಾರ್ಧದಲ್ಲಿ ಹೇಗೆ ಎದ್ದು ಬಂದ ಎಂಬುದು ತಿಳಿಯೋದಿಲ್ಲ. ದ್ವಿತೀಯಾರ್ಧದಲ್ಲಿ ತರ್ಕವಿಲ್ಲದ ಇಂಥ ಅನೇಕ ಸಂಗತಿಗಳು ಚಿತ್ರಕಥೆಯ ಹಳಿ ತಪ್ಪಿಸಿಬಿಡುತ್ತದೆ.
ರಾಚಯ್ಯನಾಗಿ duniyavijay ಅಕ್ಷರಶಃ ತಾನೊಬ್ಬ ಅದ್ಭುತ ನಟ ಎನ್ನುವುದನ್ನ ಸಾಬೀತುಪಡಿಸಿದ್ದಾರೆ. ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರುವ ಮಾಸ್ ನಾಯಕ ಎಂಬುದನ್ನ ಪಕ್ಕಕ್ಕಿಟ್ಟು ಪಾತ್ರವಾಗಿ ಚಪ್ಪಲಿಯಲ್ಲಿ ಏಟು ತಿಂತಾರೆ, ಚಪ್ಪಲಿ ಹಾರ ಹಾಕಿಸಿಕೊಳ್ತಾರೆ. ಅಷ್ಟು ಶ್ರದ್ಧೆಯಿಂದ ಪಾತ್ರವನ್ನ ನಿಭಾಯಿಸಿದ್ದಾರೆ. ನಿಂಗವನಾಗಿ ರಚಿತಾ ರಾಮ್ ಕೂಡ ಪಾತ್ರವನ್ನ ಜೀವಿಸಿದ್ದಾರೆ. ಸಣ್ಣ ಧನಿಯಾಗಿ ರಾಜ್ಬಿ ಶೆಟ್ಟಿ ನಟನೆಯಲ್ಲಿ ಶ್ರಮ ಹಾಕಿದ್ದಾರೆ. ಆದರೆ ಅವರ ಪಾತ್ರದ ಗತ್ತು ಕೋಲಾರ ಭಾಗದ ಕನ್ನಡ ಅವರಿಗೆ ಒಗ್ಗಿಲ್ಲ. ಹೀಗಾಗಿ ಆ ಪಾತ್ರ ತುಸು ಕೃತಕ ಎಂಬ ಭಾವನೆ ಮೂಡಿಸುತ್ತದೆ. ರಾಚಯ್ಯನ ತಾಯಿಯಾಗಿ ಉಮಾಶ್ರೀ ಪಾತ್ರ ನೆನಪಿನಲ್ಲಿ ಉಳಿಯುತ್ತದೆ. ಭಾಗ್ಯ ಆಗಿ ರಿತನ್ನ ವಿಜಯ್ ಅವರದ್ದು ಮೊದಲ ಸಿನಿಮಾ ಅನಿಸೋದಿಲ್ಲ. ಶಿಶಿರ್ ಬೈಕಾಡಿ, ಗೋಪಾಲಕೃಷ್ಣ ದೇಶಪಾಂಡೆ ತೆರೆಯ ಮೇಲೆ ಇದ್ದಷ್ಟು ಹೊತ್ತು ತಮ್ಮ ಛಾಪು ಮೂಡಿಸ್ತಾರೆ. ಸ್ವಾಮಿ ಜಯಗೌಡ ಅವರ ಛಾಯಾಚಿತ್ರಗ್ರಹಣ ಸೊಗಸಾಗಿದೆ. ಅಜನೀಶ್ ಲೋಕನಾಥ್ ಅವರ ಹಿನ್ನೆಲೆ ಸಂಗೀತ ಸಾಕಷ್ಟು ಕಡೆ ಕಾಂತಾರ ಚಿತ್ರದ ರಾಗಗಳನ್ನೇ ನೆನಪಿಸುತ್ತದೆ. ಭಾಗ್ಯ ಅಥವಾ ನಿಂಗವಳ ಮೇಲೆ ಕ್ಲೈಮ್ಯಾಕ್ಸ್ ಯೋಚಿಸಿ ದ್ವಿತೀಯಾರ್ಧದ ಅವಧಿಯನ್ನ ತುಸು ತಗ್ಗಿಸಿದ್ದರೆ ಚಿತ್ರ ಇನ್ನೊಂದು ಹಂತಕ್ಕೆ ಹೋಗುವ ಸಾಧ್ಯತೆ ಇತ್ತು. ಒಟ್ಟಾರೆಯಾಗಿ landlord ಸಿನಿಮಾ ಜಮೀನ್ದಾರಿ ಪದ್ಧತಿಯ ವಿರುದ್ಧ ಸಮಾನತೆಗಾಗಿ ಗಟ್ಟಿಯಾದ ಧ್ವನಿ ಮಾಡಿದೆ. ಪ್ರಜೆಗಳಿದ್ದರೆ ಮಾತ್ರ ರಾಜರ ಗದ್ದುಗೆ ಗಟ್ಟಿಯಾಗಿರ್ತದೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತದೆ. ಸರ್ವಾಧಿಕಾರವನ್ನ ಯಾವುದೇ ಬಿಡೆ ಮುಲಾಜಿಲ್ಲದೆ ಪ್ರಶ್ನೆ ಮಾಡ್ತದೆ. ಸಿನಿಮಾದ ಜೀವಾಳವಾಗಿರುವ ರಾಚಯ್ಯ ಜಮೀನ್ದಾರಿ ಪದ್ಧತಿಯಿಂದಾಗುವ ಶೋಷಣೆಯ ಜೀತ ಪದ್ಧತಿಯಲ್ಲಿ ಬೆಂದು ಹೋಗಿರ್ತಾನೆ. ತನ್ನ ಎರಡು ಎಕರೆ ಹೊಲಕ್ಕಾಗಿ ನಿರಂತರ ಹೋರಾಟಕ್ಕಿಳಿತಾನೆ. ಕೊಡಲಿ ಹಿಡಿದು ಇಡೀ ವ್ಯವಸ್ಥೆಯ ವಿರುದ್ಧ ಗಟ್ಟಿಯಾಗಿ ನಿಲ್ತಾನೆ. ಈ ಮೂಲಕ ಭಾರತ ಸಂವಿಧಾನದ ಆಶಯವಾದ ಸಮಾನತೆಯನ್ನ ಸಿನಿಮಾ ಎತ್ತಿ ಹಿಡಿದಿದೆ.
ರಾಜ್ಯಕ್ಕ ದೇಶಕ್ಕ ಸರ್ಕಾರ ಅದೇ, ಹಳ್ಳಿಗಳ್ಕ ನಾವುಗಳೇ ಸರ್ಕಾರ.
ಎಂಬತ್ತು ತೊಂಬತ್ತು ದಶಕದಲ್ಲಿ ನಡೆದ ನೈಜ ಘಟನೆಗಳ ಆಧಾರಿತ ಕಥೆಗಳಿಂದ ಪೋಣಿಸಿದ landlord ನೈಜ ಚಿತ್ರಣ ತಂದಿಡುವ ಮೂಲಕ ಪ್ರೇಕ್ಷಕರ ಮನವನ್ನ ಗೆದ್ದಿದೆ ಎನ್ನಬಹುದು. ಕೋಲಾರ ಭಾಗದ ಭಾಷೆಯನ್ನು ಮಾತನಾಡುವ ಮೂಲಕ ವಿಶಿಷ್ಟ ಪ್ರಯತ್ನವನ್ನ ಮಾಡಿದೆ. ಈ ಹಿಂದೆಯೂ ಈ ರೀತಿಯ ಸಿನಿಮಾಗಳು ಅನೇಕ ಬಂದಿವೆ. ಆದರೆ ತಮಿಳು, ತೆಲುಗಿನಲ್ಲಿ ಮಾತ್ರ ಬರುತ್ತವೆ, ನಮ್ಮ ಕನ್ನಡದಲ್ಲಿ ಏಕಿಲ್ಲ ಎಂಬ ಬೇಸರವನ್ನ ಈ ಸಿನಿಮಾ ಒಡೆದು ಹಾಕಿದೆ. ಈ ನೆಲದ ಕಥೆಯನ್ನ ಸೊಗಡನ್ನ ಒಂದು ಚೌಕಟ್ಟಿನಲ್ಲಿ ಕಟ್ಟಿಕೊಟ್ಟ landlord ಜಾತಿ ತಾರತಮ್ಯ, ಮೇಲು ಕೀಳಿನ ವಿರುದ್ಧ ದುಡಿದ ದುಡಿಮೆಯ ದುಡ್ಡನ್ನ ಕೇಳುವ ಹಕ್ಕನ್ನ ಸರ್ವರಲ್ಲೂ ಸಮಾನತೆ ಬೇಕು, ನಮ್ಮ ಹಕ್ಕನ್ನು ನಾವೇ ಪಡಿಬೇಕು ಅನ್ನೋದನ್ನ ಒತ್ತಿ ಹೇಳುತ್ತದೆ. ಹೆಣ್ಣು ಮಕ್ಕಳಿಗೆ ಬಳೆ, ಕುಂಕುಮ ಅವ್ರ ಮಣ್ಣಿಗೆ ಹೋಗಗಂಟ ಶಾಶ್ವತವಾಗಿ ಇರಬೇಕು ಅನ್ನುವಂಥ ಡೈಲಾಗ್ ಸ್ತ್ರೀ ಸಮಾನತೆ, ಸ್ತ್ರೀವಾದದ ಬಗ್ಗೆ ಧ್ವನಿ ಮಾಡ್ತದೆ.
ಹೆಣ್ಮಕ್ಳ ಬಳೆ ಕುಂಕುಮ ಅವಳು ಮಣ್ಣು ಹೋಗೋ ಗಂಟೆ ಶಾಶ್ವತವಾಗಿರ್ಬೇಕು.
landlord Ambedkar, Kuvempu, ಕಾರಂತರನ್ನ ನೆನಪಿಸುತ್ತದೆ. ಈ ನೆಲದಲ್ಲಿ ಸಮಾನತೆಯನ್ನ ಬಿತ್ತಿ ಬೆಳೆದ ಬಸವಣ್ಣನ ವಿಚಾರಗಳು ನೆನಪಿಗೆ ಬರಬಹುದು. ಜಮೀನ್ದಾರಿ ಪದ್ಧತಿಯ ಮೂಲಕ ದಮನಿತರ ಧ್ವನಿ ಹತ್ತಿಕ್ಕಿ ಹಳ್ಳಿಗಳಿಗೆ ತಾವುಗಳೇ ಸರ್ಕಾರ ಎನ್ನುವಂತೆ ಬಡವರನ್ನ ನಡೆಸಿಕೊಳ್ತಾ ಇದ್ದ ಉಳ್ಳವರ ವಿರುದ್ಧ ಸಿಡಿದೇಳುವ ಕತೆ ಇದಾಗಿದೆ. ಸಿನಿಮಾದಲ್ಲಿ ಯಾವುದೇ ತರದ ಮುಜುಗರಕ್ಕೀಡು ಮಾಡುವ ಸೀನ್ಗಳು ಇಲ್ಲದಿರೋ ಕಾರಣ ಕುಟುಂಬದ ಸಮೇತವಾಗಿ ಥಿಯೇಟರ್ಗೆ ಹೋಗಿ ನೋಡಬಹುದು. ಧ್ವನಿ ಇದ್ದವರ ಪರವಾಗಿ ನಿಲ್ಲೋ ಕಾನೂನು ಮತ್ತು ಪೊಲೀಸ್ ವ್ಯವಸ್ಥೆ ಧ್ವನಿ ಇಲ್ಲದವರನ್ನ ಹೇಗೆ ನಡೆಸಿಕೊಳ್ತದೆ ಅನ್ನೋದನ್ನ ಒಟ್ಟಾರೆ ಸಿನಿಮಾ ಚಿತ್ರಿಸ್ತದೆ.
ಕೂಲಿಯವರಲ್ವಾ, ಆ ದೇವ್ರಿಂದ ಬರ್ದಿರೋದು ಈ ಬೆವರಾಗ ಅಳಸೋಗದೆ.